ಪಂಚಮಸಾಲಿ ಹೋರಾಟ ನೋಡ್ರಿ ಅದು ಹೋರಾಟ ಆಗುವುದೇ ಹತ್ತನೇ ತಾರೀಕಿಗೆ ನಾವು ಹೋರಾಟ ಮಾಡವ್ರೆ ಯಾರು ಬರಲಿ ಯಾರು ಬಿಡಲಿ ನಾವು ಬರೀ ಪಂಚಮಸಾಲಿಗಳೆಲ್ಲ ಎರಡು ವಿಧವಾದಂಥದ್ದು ಅದಾವ ಅದ್ರಾಗ ಪಂಚಮಸಾಲಿ ಅಂತೆಲ್ಲ ಆದಿಪಣಜಿಗ ಕೂಡು ಹೊಕ್ಕಲಿಗ ಜಂಗಮ ಎಲ್ಲರೂ ಮರಾಠ ಜೈನು ಕ್ರಿಶ್ಚಿಯನ್ರು ಎಲ್ಲರೂ ಕೂಡ ಟೂ ಡಿ ಕೊಟ್ಟಿದ್ದೈತೆ ನಮ್ಮ ಸರ್ಕಾರ ಅದು ಹೋರಾಟ ಮಾಡ್ತೀವಿ ಕೇಂದ್ರದ ಸರ್ಕಾರದಲ್ಲಿ ಲಿಂಗಾಯತರನ್ನ ಒ ಬಿ ಸಿರ್ಸ್ಬೇಕಂತೇಳಿ ನಮ್ಮ ಬೇಡಿಕೆ ಈಗ ಮಾತಾಡ್ತಾರೆ ಲಕ್ಷ್ಮಿ ಅಕ್ಕ ಬರದಲ್ಲ ಎಷ್ಟು ಜಿಗ್ದಾಡ್ತಿದ್ರು ಹಾಂ ಪ್ರಾಣ ಹೋಗಲಿ ಜೀವ ಹೋಗಲಿ ನನ್ನ ಸಮುದಾಯ ಸಲುವಾಗಿ ಉಗ್ರ ಹೋರಾಟ ಮಾಡ್ತೀನಿ ಈಗ ಯಾಕೆ ಸುಮ್ಕುತ್ತೆ ಯಾವ ಯಾವ ಲಕ್ಷ್ಮ ರಾಜೀನಾಮೆ ಕೊಡ್ರೂ ನೋಡು ನಾ ಹೆಂಗೆ ಅವಾಗ ಮಾತಾಡಿದೆ ಈಗೇನು ಕಾಂಗ್ರೆಸ್ನವ್ರು ಅಯೋಗ್ಯರು ಅದಾರಲ್ಲ ಒಬ್ಬರು ತೆಗಿಲಕ್ಕ ಬಾಯಿ ಪಿಟ್ಟತ್ತಾನ ನಾಳೆ ಅವರು ಬಣ್ಣ ಬಯಲು ಮಾಡ್ತೀನಿ ನಾನು ಬೆಳಗಾವಿ ದೇಶದಲ್ಲಿ ನಾನು ಹೋರಾಟ ಪ್ರಾರಂಭ ಮಾಡ್ತೀನಿ ಒಕ್ಕ ವಿರುದ್ಧ ಅಲ್ಲಿ ನಾನು ಮಾತಾಡ್ತೀನಿ ಈ ಸಮುದಾಯಗಳಿಗೆ ಮೀಸಲಾತಿ ಬಗ್ಗೆ ಮಾತಾಡ್ತೀನಿ ಇವೇನೇನು ಅದಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ಹಗರಣಗಳ ಎಲ್ಲನೂ ಬಿಚ್ಚಿಡ್ತೀನಿ ಮಹಾಳಲ್ಲಿ ಯಾವ ಮಗ ಬೇಡ ಅಂದಾನ ಆ ನಿರಾಣಿ ಒಬ್ಬ ಅವನೊಂದು ತಗೋತಾಳ್ರ ಹರಿಹರ್ ಸ್ವಾಮಿನೊಬ್ಬನು ತಗೋತಾಳು ತೊಗೊಂಡು ಹೊಡ್ತಾನೆ ಹೊಡಿಯತ್ತ ಯಾವ ಮಗ ಬೇಡ ಅಂದಾನ ಅವರಿಗೆ अल हरहर स्वामी खाली कुतनव तगोतड